Hello friends, welcome to Bharati's Hobby. ಸ್ನೇಹಿತರೆ, ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಯಾವುದೇ ರಾಸಾಯನಿಕ ಅಥವಾ ಕೀಟನಾಶಕ ಬಳಸದೆ ಯಥೇಚ್ಛವಾಗಿ ದೊರಕುವ ಹಣ್ಣೆಂದರೆ ಹಲಸಿನ ಹಣ್ಣೆಂದು ಹೇಳಬಹುದಾಗಿದೆ ಅಲ್ವೇ? ಆದ್ದರಿಂದ ನನಗೆ ಹಲಸಿನ ಹಣ್ಣೆಂದರೆ ತುಂಬ ಇಷ್ಟ. ಹಾಗೆ ಅದರಿಂದ ವೈವಿಧ್ಯಮಯ ಪಾಕ ತಯಾರಿಸೋದು ಕೂಡ ತುಂಬ ಖುಷಿ. ಈಗಾಗಲೇ ನಾನು ಅದರ ಬೀಜದಿಂದ ಮಾಡುವ ರುಚಿಯಾದ ಲಡ್ಡು ಮತ್ತು ಸಾಂಬಾರ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಈಗ ಹಲಸಿನ ಹಣ್ಣಿಂದ ಹೇಗೆ ಸುಲಭವಾಗಿ ರುಚಿಯಾದ ಇಡ್ಲಿಯನ್ನು ತಯಾರಿಸಬಹುದು ಅಂತ ತಿಳಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇದೇ ವಿಧಾನದಿಂದ ನೀವು ಇಡ್ಲಿಯನ್ನು ತಯಾರಿಸಿದರೆ ಸುಲಭವಾಗಿ ಮತ್ತು ರುಚಿಯಾಗಿ ನೀವು ಖಂಡಿತವಾಗಿಯೂ ಇಡ್ಲಿಯನ್ನು ತಯಾರಿಸಬಹುದು. ಸ್ನೇಹಿತರೆ, ನಾನು ಮೊದಲನೇ ಸಲ ಮಾಡುವಾಗ ಅಮ್ಮನಿಂದ ಕೇಳಿಕೊಂಡಿದ್ರೂ ಸಹ ತಪ್ಪು ಮಾಡಿದ್ದೇನೆ. ಆ ತಪ್ಪು ನಿಮಗೆ ಆಗಬಾರ್ದು ಅಂತ ಈಗ ನಾನೇ ನಿಮಗೆ ಹೇಳ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಹಲಸಿನ ಹಣ್ಣನ್ನು ಮೊದಲನೇ ಬಿಡಿಸಿ ನೀವು ಫ್ರಿಜ್ನಲ್ಲಿ ಇಟ್ಕೊಂಡಿರಬೇಕು. ಹಾಗೆ ಕಾಯಿ ತುರಿಯನ್ನು ಕೂಡ ಫ್ರಿಜ್ನಲ್ಲಿ ಮೊದಲೇ ರೆಡಿಯಾಗಿ ಇಟ್ಕೊಂಡಿರಬೇಕು. ಹಿಂದಿನ ಕಾಲದಲ್ಲಿ ಹಲಸಿನ ಇಡ್ಲಿಯನ್ನು ಮಾಡುವಾಗ ಅದನ್ನು ಕಲ್ಲಿನಲ್ಲಿ ರುಬ್ಬಿ ಮಾಡ್ತಾಯಿದ್ರು. ಆದರೆ ನಾವೀಗ ಮಿಕ್ಸಿಯಲ್ಲಿ ರುಬ್ಬಿ ಮಾಡ್ತಾ ಇದ್ದೇವೆ. ಇವೆರಡು ಪದಾರ್ಥಗಳನ್ನು ಕೂಡಿಸಿ ರುಬ್ಬುವಾಗ ಮಿಕ್ಸಿಯಲ್ಲಿ ಇದು ಬಿಸಿ ಆಯ್ತೆಂದರೆ ಇದರ ಮಿಶ್ರಣ ಕಹಿಯಾಗಿ ಉಪಯೋಗಕ್ಕೆ ಬಾರದಂತೆ ಆಗುತ್ತೆ. ಸೊ ಮೊದಲನೇ ಸಲದ ಕಹಿ ಅನುಭವ ನನಗೆ ಪ್ರತಿ ಸಲ ಮಾಡುವಾಗಲೂ ಎಚ್ಚರಿಸುತ್ತೆ. ನೋಡಿ ಸ್ನೇಹಿತರೆ, ಇದು ಕೆಂಪು ಬಣ್ಣದ ಹಲಸಿನ ಹಣ್ಣು. ಅದನ್ನು ಫ್ರಿಜ್ನಿಂದ ಈಗ ಇಡ್ಲಿಗೆ ತೆಗೆದಿಟ್ಟಿದ್ದೇನೆ. ಹಾಗೆ ಒಂದೂವರೆ ಕಪ್ಪು ಕಾಯಿ ತುರಿಯನ್ನು ಫ್ರಿಜ್ನಲ್ಲಿ ಇಟ್ಟು ತೆಗೆದುಕೊಂಡಿದ್ದೇನೆ. ಅಕ್ಕಿ ರವೆ ಒಂದು ಕಪ್, ಕಾಳು ಮೆಣಸು ಅರ್ಧ ಸ್ಪೂನ್, ಏಲಕ್ಕಿ ನಾಲ್ಕು, ಬೆಲ್ಲ ಮುಕ್ಕಾಲು ಕಪ್, ಉಪ್ಪು ಅರ್ಧ ಸ್ಪೂನ್. ಈಗ ಮೊದಲಿಗೆ ಅಕ್ಕಿ ರವವನ್ನು ಎರಡು ಮೂರು ಸಲ ನೀರಿನಲ್ಲಿ ವಾಶ್ ಮಾಡಿ ಹಾಗೆ ನೀರನ್ನು ಬಸಿದು ಇಟ್ಕೊಳ್ಬೇಕು.
ಬ್ರೇಕ್ಫಾಸ್ಟ್ಗೆ ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಹಲಸಿನ ಹಣ್ಣಿನ ಇಡ್ಲಿಯನ್ನು ಅತಿ ಶೀಘ್ರವಾಗಿ ಮತ್ತು ರುಚಿಯಾಗಿ ತಯಾರಿಸ್ಬೋದು. ನನ್ನ ಕೊಲೀಗ್ಸ್ಗೆಲ್ಲ ನಾನು ಮಾಡಿದ ಈ ಇಡ್ಲಿ ತುಂಬ ಇಷ್ಟ ಆಗಿದೆ. ನೀವು ಕೂಡ ಇದನ್ನು ಮಾಡಿ ನೋಡಿ, ನಿಮ್ಮ ಮನೆಯವರೆಲ್ಲರಿಗೂ ಕೂಡ ತುಂಬ ಇಷ್ಟವಾಗುತ್ತೆ.